ಹತ್ತು ವಿಮಾಲು, ಎರಡು ಪ್ಯಾಕೆಟು, ಏನು ಸ್ಪಿರಿಟು, ಮೂರು ಏನು I B, ಮೂರು ಬೀರು. ನಾಚಿಕೆ ಬರಲ್ಲ ನಿಮಗೆಲ್ಲ? ನಾಚಿಕೆ ಬರ್ತಾ ಇಲ್ಲ ಯಾ? ಏನು ಮಾಡ್ತೀಯ ನೀನೆಲ್ಲ? ಕತ್ತೆ ಕಾಯ್ತೀಯ? ನಿನಗೆ ಸರ್ಕಾರಿ ಸಂಬಳ ಕೊಡೋದು ಯಾಕೆ? ಮತ್ತೆ ಎಷ್ಟಾಗಿದೆ ಟೈಮ್ ಈಗ? ಒಂಬತ್ತರ ತನಕ ಇರೋ ನಿನ್ನ ಡ್ಯೂಟಿ ನೀನು ಮಾಡ್ಬೇಕಲ್ಲ. ಹಾಂ, ನಿನ್ನ ಡ್ಯೂಟಿ ನೀನು ಮಾಡ್ಬೇಕಲ್ಲಪ್ಪ. ಆರು ಗಂಟೆ ಆದ್ರೆ ಎಷ್ಟಾಗಿದೆ ಟೈಮ್ ಈಗ? ನಿಮ್ಗೆ ಹೇಳೋರು ಕೇಳೋರು ಯಾರಿಲ್ಲ?
ಅಲ್ಲ, ಈ ಕಡೆ ಇದೆ.
ಹಾಂ, ಒಂಬತ್ತಲ್ಲ ಯಾ, ನೀನು ಎಷ್ಟೊತ್ತನ ನಾ ಮಾಡು, ನಿನ್ಗೆ ಹೇಳೋರು ಕೇಳೋರು ಯಾರಿಲ್ಲ ನಿನಗೆ. ನಿನ್ನ ಡ್ಯೂಟಿ ಟೈಮಿಗೆ ನೀನು ಅಟೆಂಡ್ ಮಾಡೋಕ್ಕಾಗಲ್ಲ. ಐದುವರೆಗೆ ಚಲೋ ಆಗುತ್ತಂತಲ್ಲ, ಏನು ಮಾಡ್ತೀಯ ನೀನು? ಆ ಬುಕ್ ಒಳಗೆ ಏನೋ ಬರ್ದಿಯಲ್ಲ, ಬೀರು, ಚಿಕನ್ನು, ಮಟನ್ನು, ಏನದು? ಮತ್ತೇನು ಇನ್ಚಾರ್ಜ್ ನೀನು? ಏಯ್, ಯಾರೋ ಹೆಂಗ್ ಬರೀತಾರಯ್ಯ? ಯಾ ಎಂಟ್ರಿ ಮಾಡೋ ಬುಕ್ನಾಗ ಐತಲ್ಲೋ, ಏ ಬುಕ್ ಫೋಟೋಸ್ ಎಲ್ಲ ಐತಲ್ಲ ಇಲ್ಲಿ.
ಜಿ ಪಿ ಎಸ್ ಫೋಟೋ ಇದೆ.
ಹೌದಯ್ಯ, ಅದನ್ನೇ ನೋಡ್ತಾ ಇರೋದು. ಇಲ್ಲಿ ಐತಲ್ಲ ಬುಕ್ ಐತಲ್ಲ, ಫೋಟೋ ಹೊಡ್ಕೊಂಡಿದಾರ ಊರು ಜನರೆಲ್ಲ. ಹತ್ತು ವಿಮಾಲು, ಎರಡು ಪ್ಯಾಕೆಟು, ಏನು ಸ್ಪಿರಿಟು, ಮೂರು ಏನು I B, ಮೂರು ಬೀರು. ನಾಚಿಕೆ ಬರಲ್ಲ ನಿಮಗೆಲ್ಲ? ನಾಚಿಕೆ ಬರ್ತಾ ಇಲ್ಲ ಯಾ? ಏನ್ ಮಾಡ್ತೀಯ ನೀನೆಲ್ಲ? ಕತ್ತೆ ಕಾಯ್ತೀಯ? ನಿನಗೆ ಸರ್ಕಾರಿ ಸಂಬಳ ಕೊಡೋದು ಯಾಕೆ? ಏಯ್, ಒಂಬತ್ತರಿಂದ ಎಷ್ಟು ಎಷ್ಟು ಗಂಟೆ ತನಕ? ಆರು ಗಂಟೆಲಿಂದ ನೀವು ಡ್ಯೂಟಿ ನಿಂದು ಎಷ್ಟು ಗಂಟೆ ತನಕ ಡ್ಯೂಟಿ ನೀನು? ಆರು ಗಂಟೆ ಅಂತೀಯ, ಏಳು ಏಳು ಇಪ್ಪತ್ತಾಗಿದೆ, ಯಾಕೆ ಬಂದಿಲ್ಲಪ್ಪ?
ಗಾಡಿ ಯಾವ ತೂಕ ಆಗ್ತದೆ?
ಎಷ್ಟು ದಿವಸ ಆಯ್ತು ಇದ್ರ ತೂಕ ಆಗಿ? ಈ ವೇಬ್ರಿಜ್ ತೂಕ ಆಗಿ ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಆಯ್ತು ಅಯ್ಯ? ಇಲ್ಲಿ ಬುಕ್ಕ ಇದೆ ಹೇಳು, ಎಷ್ಟು ದಿವಸ ಆಯ್ತು? ಏಯ್ ತಮ್ಮ, ಎಷ್ಟು ದಿವಸ ಆಯ್ತು ಹೇಳು ಅಂತ ಹೇಳ್ತಾ ಇರೋದು. ಏಯ್, ತೂಕ ಮಾಡ್ರಿ, ಯಾರಿದಾರೆ ಇಲ್ಲಿ? ಏ, ಎಲ್ಲಿದೆ ನೀ ತೂಕ ಮಾಡ್ತಿದ್ದು?
ಗಾಡಿ ತೊಗೊಂಬದ್ ನಾವು ಆ ಗಾಡಿ ಯಾರ್ದು?
ಸರಿ, ಎಷ್ಟು ಗಂಟೆಗೆ ಬರೋದು? ಐದುವರೆಗೆ ಚಾಲು ಆದ್ರೆ ಆರು ಆರೂವರೆ ಆಗಿಲ್ಲ, ಯಾಕೆ ಬರ್ತಿಲ್ಲ ಅವನು?
ಗಾಡಿ ಟೈಮಿಂಗ್ ಬರ್ದಿಲ್ಲ ನಾವು.
ಅವನು ಯಾರು? ಅವನ ಹೆಸರು ಬರ್ದು ಬರೀ, ಅದ್ರ ಹೆಸರು ಬರೀ ಅದ್ರೊಳಗೆ ಬರ್ರಿ, ನಾನು ಸೈನ್ ಮಾಡ್ತೀನಿ ಬರೀ.
ಕರ್ತವ್ಯ ಲೇಔಟ್ ಅಂತೇಳಿ ಒಂದು ಅಲ್ರಿ ಈಗ ಅದಾರ ಅಂತಾರ ಟೆಂಡರ್ ಅಂತ.
ಪ್ರಸ್ತುತ ಮಾರಾಟ ಆಮೇಲೆ ಬಂದಿರ್ತದೆ.
ಏಯ್
ಫೋನ್ ಬಂದ.
ಹಸಿ ಕಸವನ್ನು ಒಣ ಕಸವ ಬೇರ್ಪಡಿಸುವ ಕಾರ್ಯವನ್ನು ಪ್ರಾರಂಭಿಸಲಾಗುವುದು ಅಂತ ಬರ್ದಾನೆ.
ಸರ್ಕಾರ ಮೀಡಿಯಮ್
ಏನ?
ಮತ್ತು ಸುಮಾ ಹಸಿ ಕಸವನ್ನು
ಏ, ನಾನು ಹೇಳೋದು ಕೇಳಯ್ಯ, ಇಷ್ಟು ದಿವಸ ಮಾಡಿದೀಯಾ ಮಾಡಿಲ್ಲ?
ಅದ ಮುಂದೆ ಬರ್ದಾನ, ಇಲ್ಲಿ ಬರ್ದಾನ.
ಹಾ ಹೇಳು.
ಮತ್ತು ಸುಮಾರು ವರ್ಷಗಳಿಂದ ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸದೇ ಇರುವ ಕಸ ಘಟಕದಲ್ಲಿದ್ದು ಅಂತ ಬರ್ದಾನ. ಇಲ್ಲಿ ಐತೆ ಅಂದ್ರೆ ಮಾಡಿಲ್ಲ ಅಂತಾನೆ ಅರ್ಥ ಅದು.
ಏ, ಮಾಡಿಲ್ಲ ಅಂತ ಬರೀ ನೀನು.
ಮಾಡಿಲ್ಲ ಅಂತ ಬರ್ರಿ ಓ ಮರ್ಯ.
ಮಾಡಿಲ್ಲ ಅಂತ ಬರೀ ಅಣ್ಣ, ಮ್ಯಾಟ್ರ
ಏ ಹೌದು,
ಸುಮಾರು ವರ್ಷಗಳಿಂದ ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸದೇ ಇರುವ ಕಸ ಘಟಕ ಘಟಕದಲ್ಲಿದ್ದು ಸದರಿ ಕಸವನ್ನು ಲೆಗಸಿ ವೇಸ್ಟ್ ಎಂದು ಗುರುತಿಸಲಾಗಿರುತ್ತದೆ.
ಫ್ಯಾಕ್ಟ್ರಿ ಬರೀ ನೀನು ಇಲ್ಲದೆ ಏನ್ ನಡೀತಂತ.
ಅದು ಮಾಡಿಲ್ಲ, ಅದು ಅದೇ ಅದು ಮಾಡಿಲ್ಲ ನಾನು.
ಆಯ್ತು. ಎಲ್ಲಿ ಸಪ್ರೇಟ್ ಆಗಿ ಈಗ ಅದ್ರಾಗ ಸುಟ್ಟೋಗೈತಲ್ಲ, ಎಲ್ಲೈತೆ?
ಇಲ್ಲ ಐತಣ್ಣ,
ಅಲ್ಲಪ್ಪ, ಸುಟ್ಟೋಗೈತಾ?
ಮ್ಯಾಲಿನ ಲೇಯರ್ ನಾಲ್ಕೈದು ಫೀಟ್ ಸುಟ್ಟೋಗೈತೆ.
ಸುಟ್ಟೋಗೈತಾ ಇಲ್ವಾ?
ಅದು ಮ್ಯಾಲಿನ ಲೇಯರ್ ಸುಟ್ಟತ್ತಲ್ಲ ಒಂದು ಐದು ಆರು ಫೀಟ್ ಸುಟ್ಟು.
ಮತ್ತೆ ಏನಾಗೈತೆ ಅದನ್ನ ಬರಿಯಯ್ಯ. ನೋಡು, ಜಾಸ್ತಿ ಇದು ಮಾಡ್ಕೋಬೇಡ, ಇಲ್ಲ ನಾನ್ ಬರಿತೀನಿ ನೋಡಿ ನಿನ್ ಮೇಲೆ.
ಇಲ್ಲ ಅಣ್ಣ, ಮಾನವ
ಒಂದ್ ನಿಮಿಷ ಕೇಳಪ್ಪ. ನೋಡು, ನಾನ್ ಬರಿತೀನಿ ನೋಡಿಲ್ಲ, ನಾನ್ ಬರೆಯೋದ್ ಬೇಸ, ನೀನ್ ಬರೆಯೋದ್.
ಅಣ್ಣ ಇದು ಮಾಡಿಲ್ಲ ಅಂತಾನೆ ಬರ್ದು ಸುಮಾರು ವರ್ಷಗಳಿಂದ ಹಸಿ.
ಒಂದ್ ನಿಮಿಷ ಕೇಳಯ್ಯ, ಎಷ್ಟು ವರ್ಷದಿಂದ ಬರ್ದಿಲ್ಲ ನೀನ್?
ಹಾಂ
ಎಷ್ಟು ವರ್ಷ ಆಯ್ತು ಇನ್ಚಾರ್ಜ್ ಆಗಿ?
ಹ್ಞೂ ನಾಲ್ಕೈದು ವರ್ಷ ಆಯ್ತಲ್ಲ.
ಅಷ್ಟು ವರ್ಷದಿಂದ ಬರ್ದಿಲ್ಲ, ಅಷ್ಟು ವರ್ಷದಿಂದ ಆಗಿಲ್ಲ ಕಸ ಸಪ್ರೇಟ್. ಅದನ್ನ ಬರೀ.
ಹಾಂ
ನೋಡು, ಕಸ ಸಪ್ರೇಟ್ ಆಗಿಲ್ಲ, ಸುಮಾರು ಒಂದು ವಾರ ಹತ್ತು ದಿವಸದಿಂದ ನಿರಂತರವಾಗಿ ಬೆಂಕಿ ಉರಿತಾ ಇದೆ.
ಹಾಂ ಅದು ಅದನ್ನ ಬರ್ದನ ನಾನು. ಬೆ ಬೆಂಕಿ ಒಂದು ವಾರದಿಂದ ಬರ್ದಿಲ್ಲ.
ಒಂದು ಸಪ್ರೇಟ್ ಬರೀಯ್ಯ, ಒಂದಲ್ಲಿ ನಾಲ್ಕು ಲೈನ್ನಾಗ ಬರೀ. ಇಲ್ಲಿ ಬರೀ, ಇಲ್ಲಿ ನಾಲ್ಕೇ ಲೈನ್ ಬರೀ, ಜಾಸ್ತಿ ಬರಿಬೇಡ, ನಾಲ್ಕೈದು ಲೈನ್. ನೋಡು, ಕಸ ಎಷ್ಟು ವರ್ಷದಿಂದ ಬೇರೆ ಮಾಡಿಲ್ಲ, ನಿನಗೆ ಎಷ್ಟು ವರ್ಷ ಜವಾಬ್ದಾರಿ ಆಯ್ತು.
ಬೆಂಕಿ ಹತ್ತಿದ್ದು ಕಸ ಬ್ಯಾ ನಾಲ್ಕು ವರ್ಷ ಬ್ಯಾರೆ ಮಾಡಿಲ್ಲ.
ಹಾಂ
ಈಗೆಲ್ಲ ಇರ್ತಕ್ಕಂಥವ್ರು ಎಲ್ಲರೂ ನಿನಗೆ ತಿಳಿಸಿದ್ದಾರೆ, ನೀನು ಮೇಲಧಿಕಾರಿಗೆ ತಿಳಿಸಿದೆಯೋ ತಿಳಿಸಿಲ್ಲ,
ಹಾಂ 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 ತಿಳಿಸಿ
ಇದ್ರ ಮೇಲೆ ಕ್ರಮ ಏನಾಗಿದೆ ಅರ್ಥ ಆಯ್ತಲ್ಲ?
ಹಾಂ
ನಾನೇನು ಹೇಳ್ತೀನಿ, ಐದು ಐದು ಲೈನ್ನಾಗ ಬರೀ, ಜಾಸ್ತಿ ಬರಿಬೇಡ. ಇಲ್ಲಿ ಬರೀ,
ಪಾಯಿಂಟ್ ಚೆಕ್ ಬರ್ತಿತ್ತಲ್ಲ.
ಇಲ್ಲಿ ಇಲ್ಲಿ ಬರೀಯಪ್ಪ, ನಾನು ಹೇಳ್ದಂಗೆ ಕೇಳು.
ಹಾಂ
ಕಸ ಬೇರ್ಪಡಿಸ್ಯಾರ ಇಲ್ಲ? ನಿನ್ಗೆ ಯಾರ್ದು ಒತ್ತಾಯ ಇಲ್ಲ ಇಲ್ಲಿ, ಅರ್ಥ ಆಯ್ತಲ್ಲ?
ಇಲ್ಲ ಇಲ್ಲ ಯಾರ್ದಿಲ್ಲ ಅಣ್ಣ. ಹಾಂ
ಅಲ್ಲಿ ನಿಮ್ಗೆ ಬೇರೆ.
ಕಸ ಬೇರ್ಪಡಿಸ್ಯಾರೋ ಇಲ್ಲ, ನಿನಗೆ ಮೂರನೇ ಸತಿ ಹೇಳೋದು ನಾನು, ನನ್ನ ತಾಳ್ಮೆ ಪರೀಕ್ಷೆ ಮಾಡ್ಬೇಡ,
ಹಾಂ ಆಯ್ತು ಆಯ್ತು.
ಅರ್ಥ ಆಗ್ತಿಲ್ಲ ನಿನ್ಗೆ ಹೇಳೋದು.
ಅರ್ಥ ಆಯ್ತಲ್ಲ? ಕಸ ಬೇರ್ಪಡಿಸ್ಲಾರ್ದು ಎಷ್ಟು ದಿವಸ ಆಯ್ತು?
ಹಾಂ ಹ್ಞೂ ಹಾಂ
ಹೌದಾ? ನಿನಗೆ ಎಲ್ಲರೂ ವಾಹನ ಚಾಲಕರು ಇರ್ಬೋದು, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತಿಳಿಸಿದಾರ ತಿಳಿಸಿಲ್ವ?
ಹೇಳ್ತಾನೆ ಹೇಳ್ತಾನೆ. ಹ್ಞೂ ತಿಳಿಸ್ಯಾರ.
ತಿಳಿಸಿದಾರ ತಿಳಿಸಿಲ್ವ?
ಹ್ಞೂ ಹಾಂ ಮೂರು.
ಹಾಂ, ಬೆಂಕಿ ಎಷ್ಟು ದಿವಸ ಲಾಶ್ ಆಯಿತು?
ಹಾಂ ಹಾಂ
ಹೌದಾ? ಇನ್ನೂ ನಿರಂತರವಾಗಿ ನಡೆದಿದೆ, ಆರಿಸ್ತಾ ಇದೆ.
ಹಾಂ
ಯಾಕೆ ಬೆಂಕಿ ಹತ್ತಿತ್ತು?
ಹಾಂ ಅದು ಯಾಕೆ ಬೆಂಕಿ ಹತ್ತೈತೆ?
ಒಂದು ನಿಮಿಷ ಕೇಳಪ್ಪ, ನಿನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಬರೀ ಅದ್ರೊಳಗೆ.
ಹಾಂ ಆಯ್ತು. ಹ್ಞೂ ಹಾಂ
ಹಾಂ, ಅಷ್ಟು ಬರೀ. ನೀನು ನಿನ್ನ ಕಮಿಷನರಿಗೆ ತಿಳಿಸೋ ತಿಳಿಸಿಲ್ಲ ಮೇಲೆ, ಅದನ್ನು ಬರೀ.
ಹಾಂ ಸರಿ.